ಅಣ್ಣ ಯಾರಮ್ಮಣ್ಣ?
ನಮ್ಮೋಣ.
ಏನು ಹೇಳಿದ್ರ?
85.
85,000.
85 ಮಾತು ಮನೆಗೆ ಎದುರು ಈ ಕರಿಗೆ ನಾವು.
ಯೂಟ್ಯೂಬ್ಗೆ ಹಾಕ್ತೀವಿ.
ನಂಬರ್ ಕೊಡ್ತೀರಾ? ಈ ಕರಿಗೆ ಎದುರು ಬೇಡ ನೀನು.
85,000 ಹೇಳಿದ್ರ. ಯಾವೂರು?
ಸೆಕ್ನಗಿರಿ ಗೊಲ್ರಟ್ಟಿ.
ಹಾಂ, ರತ್ನಗಿರಿ ಗೊಲ್ರಟ್ಟಿ.
ಸೆಕ್ನಗಿರಿ ಗೊಲ್ರಟ್ಟಿ.
ನಿಮ್ಮ ಹೆಸರು?
ಮಾಲಿಂಗಯ್ಯ.
ಮಾಲಿಂಗಯ್ಯ. ನೊಣವೆನ್ಕೆರೆ ಹೋಬ್ಳಿನಾ?
ಹೋಬಳಿ, ತಿಪಟೂರು ತಾಲೂಕು.
ತಿಪಟೂರು ತಾಲೂಕು. ನಿಮ್ಮ ಹೆಸರು?
ಕೀರ್ತಿ.
ಕೀರ್ತಿ. ಏನು ತಾಣಕ್ಕೆ ಬಂದಿದ್ದೀರಾ?
ಹ್ಞೂ.
ತಾಂತಾ ಇದ್ ನೋಡ್ತಾ ಇದ್ರಾ? ಹಾಂ ಹಾಂ.
ಬರಬೇಕು, ಲಾಭ ಬರಬೇಕು, ಗಂಟು ಹೋಗ್ಬಾರ್ದು. 35 ತಗೊಂಡಿದ್ದೀನಿ, 2,000 ಲಾಭ ಕೊಟ್ಟು ಬಂದೇನೆ ಸರ್ ಹೋಗಿ.
ಅಣ್ಣ ನಿಮ್ಮವ ಅಲ್ವಾ? ಏನು ಹೇಳಿದ್ರ?
1.5 ಲಕ್ಷ.
1.5 ಲಕ್ಷ. ಅಲ್ಲೋ ಆರಲ್ಲಾಗ್ಯವೆ. ಯಾವೂರು?
ನಮ್ಮದು ಕುಡ್ಕುಂದಿ.
ಕುಡ್ಕುಂದಿ. ಯಾವ ತಾಲೂಕು?
Hasana ಅರಸೀಕೆರೆ ತಾಲೂಕು.
ಅರಸೀಕೆರೆ ತಾಲೂಕು ಕುಡ್ಕುಂದಿ. ನಿಮ್ಮ ಹೆಸರು?
ಸುಬಾನ್.
ಸುಬಾನ್. ಕರುನಾಡ ಕ್ರಿಯೇಷನ್.
ನಿಮ್ಮ
ವಿಡಿಯೋ ನೋಡ್ತಾ ಇದ್ರಾ? ಹಾಂ ಹಾಂ, ಒಳ್ಳೇದು. ಯಾವೂರು?
ಕಜ್ರಿ ಕಜ್ರಿ ಕಜ್ರಿ.
ಕಜ್ಜರಿ. ಎಲ್ಲಿ?
ರಾಣೆಬೆನ್ನೂರು.
ರಾಣಿಬೆನ್ನೂರು ಹತ್ರ. ನಿಮ್ಮವ?
ಹ್ಞೂ ರೀ, ನಮ್ಮವ್ರಿ.
ಏನು ಹೇಳಿದ್ರ?
1.5 ರೀ.
1.5. ಅಲ್ಲಿ ನಿಂತ್ಕೊಳ್ಳಿ.
ಹ್ಞೂ.
1.5 ಹೇಳ್ತಿದ್ರ. ಅಲ್ಲೋ?
ನಾಲ್ಕಲ್ ರೀ.
ನಾಲ್ಕಲ್ಲಾಗೈತೆ.
ಹ್ಞೂ ರೀ.
ಯಾವೂರು?
ಎರೆ ಮೆಗಳಿಗೆರಿ.
ಹಿರೇ ಹಿರೇ ಮೇಗಳಗೆರೆ.
ಮೆಗಳಿಗೆರಿ.
ಯಾವ ತಾಲೂಕು?
ಹರಪನಹಳ್ಳಿ ತಾಲೂಕು.
ಹರಪನಹಳ್ಳಿ ತಾಲೂಕು.
ಹ್ಞೂ.
ಆರಾಮ ಮಾಡ್ಯಾವ?
ಹ್ಞೂ, ಆರಾಮ ಮಾಡ್ಯಾವ.
ಹೋರಿಗಳು ಹಸ್ಗಳು?
ಹೋರಿಗಳು.
ಹೋರಿಗಳು. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ರಾಣೆಬೆನ್ನೂರು.
ರಾಣಿಬೆನ್ನೂರು.
ದುರ್ಗ.
ಹಾಂ.
ಕೂಡ್ಲಿಗಿ.
ಕೂಡ್ಲಿಗಿ.
ಹ್ಞೂ.
ದುರ್ಗಾ ಯಾವತ್ತು?
ಸೋಮವಾರ.
ಸೋಮವಾರ.
ಹ್ಞೂ ರೀ.
ದನಗಳು ಬರ್ತಾವ?
ಬರ್ತಾವ್ರಿ.
ಹಾಂ ಹಾಂ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
3 ಗಂಟೆ ತನಕ ಇರ್ತಾವ್ರಿ.
ಬೆಳಗ್ಗೆಯಿಂದ 3 ಗಂಟೆ ತನಕ ಇರ್ತವೆ.
ಬೆಳಗ್ಗೆ 3 ಗಂಟೆ 3 ಗಂಟೆ ತನಕ ಇರ್ತಾವೆ.
ಹಾಂ ಹಾಂ. ನಿಮ್ಮ ಹೆಸ್ರೇನನ್ರಿ?
ರಂಗಪ್ಪ.
ರಂಗಪ್ಪ. ಫೋನ್ ನಂಬರ್ ಆಯ್ತಾ?
ಹ್ಞೂ ರೀ.
ಹೇಳಿ.
99 45 45 20 33.
ಹಾಂ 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 ಹಾಂ. ಅಣ್ಣ ನಿಮ್ಮವ ಯಾರವು?
ಸಾಮಾರು ನಿಮ್ಮವನ್ರಿ?
ಎರಡು ಗೋಯಲ್ಲ.
Karunada creation, Karunada creation. ಅಣ್ಣ ಯಾರಮ್ಮಣ್ಣ? ಏನು ಹೇಳಿದ್ರ? ಏನು ಹೇಳಿದ್ರ?
ಇವ 95 ಹೇಳ್ತಾ ಇದೀನಿ.
ಹಾಂ, 95 ಹೇಳಿದ್ರ. ವರಿಗಳ ಅಲ್ಲೋ
ವರಿಗಳು ವರಿಗಳು ಅಲ್ಲೋ ಇವು ಆರರಲ್ಲು.
ಆರಲ್ಲಾಗೈತೆ. ಯಾವೂರು?
hasana.
hasana. hasana ದ ಹತ್ರ?
ಮಾರಿಗುಡಿ ಕೊಪ್ಪಲು.
ಹಾಂ, ಮಾರಿಗುಡಿ ಕೊಪ್ಪಲು.
ಮಾರಿಗುಡಿ ಕೊಪ್ಪಲು.
ನಿಮ್ಮ ಹೆಸರು?
ದಿನೇಶ್ ಅಂತ.
ದಿನೇಶ್.
ಹ್ಞೂ ಹ್ಞೂ
ಅಣ್ಣ ಏನು ಹೇಳಿದ್ರ? ನಿಮ್ಮವಣ್ಣ ಎಷ್ಟು ಹೇಳಿದ್ರ?
ಹ್ಞೂ ನಮ್ಮ 1.5.
1.5. ಅಲ್ಲೋ ಆರಲ್ಲ ಐತೆ.
ಅಲ್ಲ, ಆರರಲ್ಲ.
ಯಾವೂರು?
ನಾಗರಳ್ಳಿ.
ನಾಗರಳ್ಳಿ. ಆರಂಭ ಮಾಡವೆ?
ಹ್ಞೂ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಯಾವ ಸಾಯಂತೀವಿಲ್ಲ ಇವೆ.
ಇದೊಂದೇ.
ಹ್ಞೂ.
ನಿಮ್ಮ ಹೆಸರು?
ಮಂಜಣ್ಣ.
ಮಂಜಣ್ಣರು. ಫೋನ್ ನಂಬರ್ ಹೇಳಿ.
9964 7361 89.
ಹಾಂ ಹಾಂ ಹಾಂ. ನಿಮ್ಮವರಣ್ಣ ಏನು ಹೇಳಿದ್ರ?
1.25.
1.25 ಹೇಳಿದ್ರ. ಆರಲ್ಲ? ಆರಲ್ಲು ನಾಲ್ಕಲ್ಲಾಗ್ಯವೆ.
ನಾಲ್ಕಲ್.
ಯಾವೂರು?
ನಾಗರಳ್ಳಿ.
ನಾಗರಳ್ಳಿ. ಆರಂಭ ಮಾಡ್ಯಾವ?
ಹ್ಞೂ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಅಲ್ಕಿ ಸಂತೆ, hasana, ಚನ್ನರಾಯಪಟ್ಟಣ, ಹಿರಿಶಾವೆ ಎಲ್ಲ ಹೋಗ್ತೀವಿ.
ಹಾಂ ಹಾಂ
ಕದ್ರಳ್ಳಿ ಎಲ್ಲ.
ಹಾಂ ಹಾಂ. ನಿಮ್ಮ ಹೆಸರು?
ರವಿ.
ರವಿ. ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
9731736527.
ಬರ್ರಿ. ಇವತ್ತು ತಗೊಂಡ್ರ ಎಷ್ಟು ಕೊಟ್ರಿ?
9.
9,000. ಇದೇ ಇಷ್ಟೊಂದು ದುಬಾರಿ. ಹಾಂ, ಯಾವೂರು? ನಿಟ್ಟೂರು. ವರಿಗಳು ಹಾಕಿದ್ರಾ? ವರಿಗಳು ಹಾಕಿದ್ರಾ ನಿಮ್ಮವು? ಇಲ್ವಾ? ಯಾರು ಇಲ್ವೇ ಇಲ್ಲ.
ಹಣ ಏನು ಹೇಳಿದ್ರ? 1.10. ಅಲ್ಲೋ?
ಅಲ್ಲೋ, ಎರಡೆರಡಲ್ಲು.
ಎರಡೆಲ್ಲ ಐತೆ.
ಹಾಂ, ಎರಡಲ್ಲ.
ಯಾವೂರು?
ಹಾಂ, ಇಲ್ಲೇ ಎಂಟು ಫಸ್ಟು.
ಯಾವೂರು? ಎಂಟು ಪೋಸ್ಟು.
ಹಾಂ ಹಾಂ, ಆರಂಭ.
ಆರಂಭ ಮಾಡ್ಯಾವ
ಬಲಗೋಲು ಅದೇ ಎಡಗೋಲು.
ವರಿಗಳು.
ವರಿಗಳು ವರಿಗಳು ವರಿ.
ನಿಮ್ಮ ಹೆಸರು?
ಮಂಜಾತು.
ಮಂಜುನಾಥ್. ಫೋನ್ ನಂಬರ್ ಹೇಳಿ.
9845609994.
ಹ್ಞೂ, ಯೂಟ್ಯೂಬಲ್ಲಿ ಬರುತ್ತೆ.
ಎಳವರಿ.
ಯಾರ್ದಣ್ಣ ವರಿ? ಯಾರು ಇಲ್ವಾ? ನಿಮ್ಮವನಣ್ಣ?
ಹಾಂ, ನಮ್ಮ.
ಏನು ಹೇಳಿದ್ರ?
1.30.
1.30. ಅಲ್ಲೋ? ಅಲ್ಲಾಗಿಲ್ಲ. ವರಿಗಳ ಯಾವೂರು? ಯಾವೂರು?
ಗುಂಡ್ಕನಹಳ್ಳಿ.
ಹಾಂ, ಗುಂಟ್ಕಾನಹಳ್ಳಿ.
ಗುಂಡ್ಕನಹಳ್ಳಿ,
ಯಾವ ತಾಲೂಕು?
ಅರಸೀಕೆರೆ ತಾಲೂಕು, ಗಣಸಿ ಹೋಬಳಿ.
ಅರಸೀಕೆರೆ ತಾಲೂಕು.
ಗಣಸಿ ಹೋಬಳಿ.
ನಿಮ್ಮ ಹೆಸರು?
ನರೇಂದ್ರ.
ನರೇಂದ್ರ. ಫೋನ್ ನಂಬರ್ ಹೇಳಿ.
98441648.
ಜ್ವರಗಳಿ. ಹಾಂ,
9844591648.
ಇದು ನಿಮ್ಮವ?
ನೋಡಿ ಇಲ್ಲಿ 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 ಬಾರಪ್ಪ.
ಏನು ಹೇಳಿದ್ರ?
1.45.
1.45 ಹೇಳ್ತಿದ್ರ. ಅಲ್ಲೋ?
ಎರಡಲ್ಲು.
ಎರಡೆಲ್ಲ ಆಗೈತೆ. ಆರಂಭ ಮಾಡವ?
ಹ್ಞೂ, ಆರಂಭ ಮಾಡ್ಯಾವ.
ಯಾವೂರು?
ಕೊಂಡನಾಳು.
ಕೊಂಡನಾಳು.
ಹ್ಞೂ, ಪ್ರಕಾಶ್.
ನಿಮ್ಮ ಹೆಸರು? ಪ್ರಕಾಶ್. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತಿಗೆ ಹೋಗ್.
ಎಲ್ಲ ಸಂತೆಗೆ ಹೋಗ್ತೀರಾ? ಹಾಂ ಹಾಂ. ಫೋನ್ ನಂಬರ್ ಹೇಳಿ.
99 00 88 3991.
ಹಾಂ ಹಾಂ ಹಾಂ. ಅಣ್ಣ, ಇವ್ಯಾರವ?
ಇವು ಮಾರಿಗಿಡ ಪಾಪ ನಾವು ಸ್ವಾಮಿ.
ಏನು ಹೇಳವ್ರೆ? 95 ಹೇಳ್ತಾವ್ರ. ಅಲ್ಲೋ?
ಅಲ್ಲೋ ಕಡೆಯಲ್ಲೋ.
ಕಡೆಯಲ್ಲೋ. ಯಾವೂರು?
ನಮ್ದು hasana.
hasana. ಆರಂಭ ಮಾಡವ? ನಿಮ್ಮ ಹೆಸರು?
ಯೋಗೀಶ್.
ಯೋಗೇಶು. ಯಾವ್ಯಾವ ಸಂತೆಗೆ ಹೋಗ್ತೀರಾ?
hasana, ಗಣಸಿ, ಚನ್ನಪಟ್ಟಣ.
ಹಾಂ
ಕದಬಳ್ಳಿ, ಜೋಡಗಟ್ಟೆ.
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
96 32 30 52 89.
ಹಾಂ.